ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬರುವಂತಹ ಬುನಾದಿ ಹಂತದ ಚಟುವಟಿಕೆ ಹಾಳೆ 22. ಇದರಲ್ಲಿ ದಿನನಿತ್ಯದ ಜೀವನದಲ್ಲಿ ಪೌಷ್ಟಿಕ ಆಹಾರದ ಮಹತ್ವಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುವಂತಹ ಅಂಶಗಳನ್ನು ಒಳಗೊಂಡಿರುವಂತದ್ದಾಗಿದೆ. ಈ ಒಂದು ಅಂಶದಲ್ಲಿ ಬರುವಂತಹ ಚಟುವಟಿಕೆಗಳನ್ನ ಯಾವ ರೀತಿಯಾಗಿ ಮಾದರಿಯಾಗಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಟುವಟಿಕೆ ಹಾಳೆ 22 ಇರುವಂತದ್ದು ದಿನನಿತ್ಯದ ಜೀವನದಲ್ಲಿ ಪೌಷ್ಟಿಕ ಆಹಾರದ ಮಹತ್ವ. ನಮ್ಮ ನಿತ್ಯ ಜೀವನದಲ್ಲಿ ಪೌಷ್ಟಿಕ ಆಹಾರ ಬಹಳ ಪ್ರಮುಖವಾದಂತಹ ಸ್ಥಾನವನ್ನು ಪಡ್ಕೊಳ್ಳುವಂತದ್ದಾಗಿದೆ. ನಾವು ಆರೋಗ್ಯಯುತವಾಗಿ ಬದುಕಬೇಕಂದಲ್ಲಿ ಪೌಷ್ಟಿಕ ಭರಿತವಾಗಿರುವಂತಹ ಉತ್ತಮ ಆಹಾರವನ್ನು ಸೇವನೆ ಮಾಡಬೇಕಾಗಿರುವಂತದ್ದಾಗಿರ್ತದೆ. ಅಂದಾಗ ನಮ್ಮ ದೇಹ ಆರೋಗ್ಯಯುತವಾಗಿ ಇರುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಇಂಥ ಒಂದು ಅಂಶದ ಚಟುವಟಿಕೆಯನ್ನ ಇಲ್ಲಿ ನಿರ್ವಹಿಸಿಕೊಂಡು ಬರೋಣ. ಚಟುವಟಿಕೆ 1 ಏನ್ ಕೊಟ್ಟಿದ್ದಾರೆ ಅಂತ ನೋಡಿದಾಗ, ಅಕ್ಕಿ, ನವಣೆ, ಮಾಂಸ, ಸಜ್ಜೆ, ರಾಗಿ, ಗಿಣ್ಣು, ತುಪ್ಪ, ಮೊಸರು, ಮೊಟ್ಟೆ, ಹೂಕೂಸು, ಹಾಲು, ಮೆಂತೆ, ಕ್ಯಾರೆಟ್, ಮಜ್ಜಿಗೆ, ಮೂಲಂಗಿ ಈ ಮೇಲೆ ನೀಡಲಾದ ಆಹಾರ ಪದಾರ್ಥಗಳನ್ನು ಕೆಳಗೆ ನೀಡಿದ ಪಟ್ಟಿಯಲ್ಲಿ ವಿಂಗಡಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ವಿವಿಧ ರೀತಿಯಾಗಿರುವಂತಹ ಆಹಾರಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇವುಗಳನ್ನ ವಿಭಾಗಿಸಿ ಈ ಒಂದು ಬಾಕ್ಸ್ ನಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಸಸ್ಯ ಮೂಲದ ಆಹಾರ ಪದಾರ್ಥಗಳು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಪ್ರಾಣಿ ಮೂಲದ ಆಹಾರ ಪದಾರ್ಥಗಳನ್ನು ಕೊಟ್ಟಿರುವಂತದ್ದಾಗಿದೆ. ಯಾವ ಒಂದು ಆಹಾರ ಪದಾರ್ಥಗಳು ಸಸ್ಯದಿಂದ ದೊರೆಯುವಂತದ್ದಾಗಿರ್ತದೆ, ಸಸ್ಯ ಮೂಲದಿಂದ ದೊರೆಯುವಂತದ್ದಾಗಿರ್ತದೆ, ಅಂತ ಒಂದು ಆಹಾರ ಪದಾರ್ಥಗಳನ್ನ ಈ ಒಂದು ಬಾಕ್ಸ್ ನಲ್ಲಿ ಪಟ್ಟಿ ಮಾಡಬೇಕಾಗಿರುವಂತದ್ದು. ಪ್ರಾಣಿ ಮೂಲದಿಂದ ದೊರೆಯುವಂತಹ ಆಹಾರ ಪದಾರ್ಥಗಳನ್ನ ಈ ಒಂದು ಬಾಕ್ಸ್ ನಲ್ಲಿ ಪಟ್ಟಿ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಮೇಲೆ ಇರುವಂತಹ ಅಂಶಗಳಲ್ಲಿ ಅಕ್ಕಿ, ನವಣೆ, ಸಜ್ಜೆ, ರಾಗಿ, ಹೂಕೋಸು, ಮೆಂತೆ, ಕ್ಯಾರೆಟ್, ಮೂಲಂಗಿ ಇವುಗಳು ಸಸ್ಯ ಮೂಲದ ಆಹಾರ ಪದಾರ್ಥಗಳಾಗಿರುವಂತದ್ದು. ಹಾಗೆ ಈ ಒಂದು ಭಾಗದಲ್ಲಿ ನೋಡಿದಾಗ ಮಾಂಸ, ಗಿಣ್ಣು, ತುಪ್ಪ, ಮೊಸರು, ಮೊಟ್ಟೆ, ಹಾಲು, ಮಜ್ಜಿಗೆ ಇವು ಪ್ರಾಣಿ ಮೂಲದ ಆಹಾರ ಪದಾರ್ಥಗಳು ಆಗಿರುವಂತದ್ದಾಗಿ. ಹೀಗೆ ಈ ಒಂದು ಬಾಕ್ಸ್ ನಲ್ಲಿ ಪಟ್ಟಿ ಮಾಡ್ಕೊಂಡು ಬರಬೇಕಾಗಿರುವಂತದ್ದು. ಇನ್ನು ಚಟುವಟಿಕೆ 2ರಲ್ಲಿ ಈ ಕೆಳಗೆ ನೀಡಿರುವ ಹೇಳಿಕೆಯನ್ನು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಿರುವಂತದ್ದು. ಹೇಳಿಕೆಯನ್ನ ಪೂರ್ಣಗೊಳಿಸಬೇಕಾಗಿರುವಂತದ್ದು. ಮೊದಲನೇದು, ಊಟ ಬಲ್ಲವನಿಗೆ ಡ್ಯಾಶ್ ಕೊಟ್ಟಿರುವಂತದ್ದಾಗಿದೆ. ಊಟ ಬಲ್ಲವನಿಗೆ ರೋಗವಿಲ್ಲ. ಇನ್ನು ಎರಡನೇದು, ಆರೋಗ್ಯವೇ ಭಾಗ್ಯ, ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೊಂದಿಲ್ಲ. ಇನ್ನು ನಾವು ಆಹಾರವನ್ನು ಶಕ್ತಿಗಾಗಿ ಮತ್ತು ಆರೋಗ್ಯಕ್ಕಾಗಿ ಸೇವಿಸಬೇಕಾಗಿರುವಂತದ್ದು ಆಗಿದೆ. ಈ ಕೆಳಗಿನ ಆಹಾರ ಪದಾರ್ಥಗಳ ಚಿತ್ರವನ್ನು ನೋಡಿ ಹೆಸರಿಸಿ, ಇದರಿಂದ ಯಾವ ರೀತಿಯ ಪೌಷ್ಟಿಕಾಂಶ ಸಿಗುತ್ತದೆ ಎನ್ನುವುದನ್ನ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ವಿವಿಧ ರೀತಿಯಾಗಿರುವಂತಹ ಆಹಾರ ಪದಾರ್ಥಗಳನ್ನು ಕೊಟ್ಟಿರುವಂತದ್ದಾಗಿದೆ. ಅವುಗಳನ್ನ ಹೆಸರಿಸಬೇಕಾಗಿರುವಂತದ್ದು. ಇಲ್ಲಿ ನೋಡಿ, ನೀವು ಮೊದಲನೇ ಒಂದು ಚಿತ್ರದಲ್ಲಿ ಕೊಟ್ಟಿರುವಂತದ್ದು ವಿವಿಧ ರೀತಿಯಾಗಿರುವಂತಹ ಏಕದಳ ಮತ್ತು ದ್ವಿದಳ ಧಾನ್ಯಗಳ ಚಿತ್ರಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಮೀನಿನ ಚಿತ್ರ ಇರುವಂತದನ್ನ ಗಮನಿಸಬಹುದು. ಇಲ್ಲಿ ಹಾಲು, ಮೊಸರು ಅಂತ ಒಂದು ಲಿಕ್ವಿಡ್ ರೂಪದ ಆಹಾರ ಪದಾರ್ಥಗಳಿರುವಂತದ್ದಾಗಿದೆ. ಇಲ್ಲಿ ನೋಡಿ, ರಾಗಿ ಅಂತ ಒಂದು ಮೊಳಕೆ ಕಾಳುಗಳನ್ನ ಇಲ್ಲಿ ನೀವು ಗಮನಿಸುವಂತದ್ದಾಗಿರುವಂತದ್ದಾಗಿದೆ. ಇನ್ನು ಇಲ್ಲಿ ಮೊಟ್ಟೆ ಚಿತ್ರ ಇರುವಂತದನ್ನ ಗಮನಿಸಬಹುದಾಗಿರುವಂತದ್ದು. ಇನ್ನು ಇಲ್ಲಿ ವಿವಿಧ ರೀತಿಯಾಗಿರುವಂತಹ ತರಕಾರಿ ಚಿತ್ರಗಳನ್ನ ನೀವು ಗಮನಿಸಬಹುದಾಗಿರುವಂತದ್ದು ಆಗಿದೆ. ಇಲ್ಲಿ ಹಣ್ಣುಗಳ ಚಿತ್ರಗಳನ್ನು ಸಹ ನೀವು ಗಮನಿಸುವಂತದ್ದಾಗಿದೆ. ಹೀಗೆ ವಿವಿಧ ರೀತಿಯಾಗಿರುವಂತಹ ಆಹಾರ ಪದಾರ್ಥಗಳು ಇಲ್ಲಿರುವಂತದ್ದು. ಈ ಆಹಾರ ಪದಾರ್ಥಗಳನ್ನ ಚಿತ್ರ ನೋಡಿ ಹೆಸರಿಸಬೇಕಾಗಿರುವಂತದ್ದು ಯಾವ್ದ್ಯಾವ್ದು ಇದೆ ಅನ್ನೋದನ್ನ ನೀವು ಇಲ್ಲಿ ಒಂದೊಂದೇ ಇದರೊಳಗಡೆ ಬರುವಂತಹ ಅಂಶಗಳನ್ನ ಗಮನಿಸಿ ನೀವು ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇದು ಆದ ನಂತರ ಏನ್ ಮಾಡ್ಬೇಕಾಗಿರೋದು, ಪೌಷ್ಟಿಕಾಂಶಗಳು ಯಾವ ಒಂದು ಪೌಷ್ಟಿಕಾಂಶಗಳು ಯಾವ ವಿಧವಾಗಿರುವಂತಹ ಪೌಷ್ಟಿಕಾಂಶಗಳು ಸಿಗುತ್ತವೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ವಿವಿಧ ರೀತಿಯಾಗಿರುವಂತಹ ಪೌಷ್ಟಿಕಾಂಶಗಳು ಸಿಗುವಂತಹ ಆಹಾರ ಪದಾರ್ಥಗಳಿರುವಂತದ್ದು ವಿಟಮಿನ್ಗಳು, ವಿಟಮಿನ್ ಎ, ಬಿ ಇಂಥ ಒಂದು ಸಿ ವಿಟಮಿನ್ಗಳು ದೊರೆಯುವಂತಹ ಆಹಾರ ಪದಾರ್ಥಗಳು ಇಲ್ಲಿರುವಂತದ್ದಾಗಿದೆ. ಇನ್ನು ಖನಿಜಾಂಶಗಳು ದೊರೆಯುವಂತಹ ಆಹಾರ ಪದಾರ್ಥಗಳು, ಲಿಪಿಡ್ಗಳು ದೊರೆಯುವಂಥದ್ದು, ಕಾರ್ಬೋಹೈಡ್ರೇಟ್ಗಳನ್ನು ಒಳಗೊಂಡಿರುವಂಥದ್ದು, ಪ್ರೋಟೀನ್ಗಳನ್ನು ಒಳಗೊಂಡಿರುವಂಥದ್ದು, ನೀರಿನ ಅಂಶ ಇರುವಂತದ್ದಾಗಿದೆ, ಲವಣಗಳು ಇರುವಂತದ್ದಾಗಿದೆ, ನಾರಿನ ಅಂಶಗಳನ್ನು ಒಳಗೊಂಡಿರುವಂತಹ ಆಹಾರ ಪದಾರ್ಥಗಳು ಇಲ್ಲಿರುವಂತದ್ದಾಗಿದೆ. ಹೀಗೆ ಯಾವ ಒಂದು ಅಂಶಗಳಿವೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಚಟುವಟಿಕೆ 3, ನಮಗೆ ಬೇಕಾದ ಆಹಾರವನ್ನು ಯಾರು ಬೆಳೆಯುವರು, ನಾವು ಯಾರಿಗೆ ಧನ್ಯವಾದ ಹೇಳಬೇಕು? ನಮಗೆ ಬೇಕಾಗಿರುವಂತಹ ಆಹಾರ ಬೆಳೆಯುವಂತರು ರೈತ, ಅನ್ನದಾತ ಆಗಿರುವಂತದ್ದು. ನಾವು ಯಾರಿಗೆ ಧನ್ಯವಾದ ಹೇಳಬೇಕಾಗಿರುವಂತದ್ದು? ರೈತರಿಗೆ, ಅನ್ನದಾತರಿಗೆ ಧನ್ಯವಾದಗಳನ್ನು ಹೇಳಬೇಕಾಗಿರುವಂತದ್ದು. ಇಲ್ಲಿ ಅನ್ನದಾತ ಅನ್ನೋ ಒಂದು ಟೈಟಲ್ ನಲ್ಲಿ ಇರುವಂತದ್ದಾಗಿದೆ. ಇದನ್ನು ಫುಲ್ಫಿಲ್ ಮಾಡ್ಕೊಂಡ್ ಬರ್ಬೇಕು. ಈ ಹಾಡನ್ನು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಿರುವಂತದ್ದು. ನಿಮ್ಮದೇ ರೀತಿಯಲ್ಲಿ ಇದನ್ನು ಪೂರ್ಣಗೊಳಿಸಬಹುದಾಗಿರುವಂತದ್ದು. ನಾವು ಮಾದರಿಯಾಗಿ ಇಲ್ಲಿ ಪೂರ್ಣಗೊಳಿಸಿರುವಂತಹ ಅಂಶವನ್ನು ನೀವು ಗಮನಿಸಬಹುದು. ಇವನೇ ನೋಡು ನಮ್ಮ ಅನ್ನದಾತ, ಹೊಲದಿ ದುಡಿದೇ ದುಡಿಯುವನು, ನಾಡ ಜನರು ಬದುಕಲೆಂದು ಬಿತ್ತಿ ಬೆಳೆಯುವನು, ಮಳೆಯ ಗುಡುಗು ಚಳಿಯ ನಡುಗು ಬಿಸಿಯ ಬೇಗೆ ಸಹಿಸುತ್ತಾ ದುಡಿಯುವನು, ಬೆವರು ಸುರಿಸಿ ಕಷ್ಟ ಸಹಿಸಿ ಒಂದೇ ಸಮನೆ ದುಡಿಯುತ್ತಲಿರುವನು. ಈ ರೀತಿಯಾಗಿ ಪೂರ್ಣಗೊಳಿಸಿರುವಂತದನ್ನ ನೀವು ಗಮನಿಸಬಹುದು. ಇನ್ನು ತರಗತಿಯಲ್ಲಿ ಮಕ್ಕಳಿಂದ ಪೂರ್ಣಗೊಳಿಸಿದ ಹಾಡನ್ನ ಹಾಡಿಸಬೇಕಾಗಿರುವಂತದ್ದು ನೀವು ತರಗತಿಯಲ್ಲಿ ಹಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇನ್ನು ಚಟುವಟಿಕೆ 4, ಮಕ್ಕಳೇ ನಿಮ್ಮ ಅಜ್ಜ ಅಜ್ಜಿ ಎಷ್ಟು ಗಟ್ಟಿಮುಟ್ಟಾಗಿ ಅಥವಾ ಆರೋಗ್ಯವಂತವಾಗಿ ಇದ್ದರು, ಆದರೆ ನಾವು ಅವರಷ್ಟು ಗಟ್ಟಿಮುಟ್ಟಾಗಿಲ್ಲ. ಇಂದು ಕಾಯಿಲೆ ರೋಗ ಸರ್ವೇ ಸಾಮಾನ್ಯವಾಗಿದೆ. ಇದಕ್ಕೆ ಕಾರಣಗಳನ್ನು ಯೋಚಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ನಮ್ಮ ಒಂದು ಆಹಾರ ಪದ್ಧತಿಯ ಕಾರಣದಿಂದಾಗಿ ಕಾಯಿಲೆ ರೋಗಗಳು ಹರಡಿರುವಂತದ್ದಾಗಿದೆ. ಬದಲಾಗಿರುವ ಆಹಾರ ಪದ್ಧತಿಗಳು ಇಂದು ಅನೇಕ ವಿಧವಾಗಿ ಆಹಾರ ಪದ್ಧತಿಗಳಲ್ಲಿ ಬದಲಾವಣೆ ಆಗಿರುವಂತದ್ದಾಗಿದೆ. ಹಿಂದೆ ನೈಸರ್ಗಿಕವಾಗಿ ದೊರೆಯುವಂತಹ ಆಹಾರಗಳನ್ನ ಅವುಗಳನ್ನು ಬೇಯಿಸಿ ಅಥವಾ ಹಸಿಯಾಗಿರುವಂತಹ ಆಹಾರ ಪದಾರ್ಥಗಳನ್ನು ಬಳಸುವಂತದ್ದಾಗಿತ್ತು. ಈಗ ಈ ಬದಲಾಗಿರುವಂತಹ ಆಹಾರ ಪದ್ಧತಿಯಿಂದಾಗಿ ರಾಸಾಯನಿಕ ಪದಾರ್ಥಗಳ ಆಹಾರಗಳಲ್ಲಿ ಅನೇಕ ರಾಸಾಯನಿಕ ಪದಾರ್ಥಗಳ ಬಳಕೆಯಾಗುವಂಥದ್ದು, ಬೆಳೆಯುವಂಥದ್ದರಲ್ಲೂ ಸಹ ರಾಸಾಯನಿಕ ಪದಾರ್ಥಗಳ ಬಳಕೆ, ವಿವಿಧ ಗೊಬ್ಬರಗಳು, ಕ್ರಿಮಿನಾಶಕಗಳು ಸಹ ಬಳಸುವುದರಿಂದಲೂ ಆಗುವಂತದ್ದಾಗಿದೆ. ವೈವಿಧ್ಯಮಯ ಆಹಾರ ಬಳಸದೇ ಇರುವುದು, ಕೇವಲ ಕೆಲವೇ ಕೆಲವು ಮಾದರಿಯ ಆಹಾರಗಳನ್ನು ಬಳಸುವುದರಿಂದಲೂ ಸಹ ಇಲ್ಲಿ ಆರೋಗ್ಯ ಗಟ್ಟಿಮುಟ್ಟಾಗಿರುವುದಕ್ಕೆ ಸಾಧ್ಯವಿಲ್ಲ. ಇನ್ನು ಪ್ಯಾಕೆಟ್ ಆಹಾರ ಪದ್ಧತಿಗಳ ಬಳಕೆಯಿಂದ ಸಹ ಇರುವುದಕ್ಕೆ ಸಾಧ್ಯವಿಲ್ಲ. ಉತ್ತಮ ಪೌಷ್ಟಿಕಾಂಶ ಇರುವ ಆಹಾರ ಬಳಸದೇ ಇರುವುದರಿಂದಲೂ ಸಹ ಆಗುವಂಥದ್ದು ಆಗಿದೆ.
ಇನ್ನು ಇಲ್ಲಿ ಗೃಹ ಪಾಠಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅಂಶ ಕೊಟ್ಟಿರುವಂತದ್ದು. ನೀವೇ ಉತ್ತರ ಹುಡುಕಿದ್ದೀರಾ, ತುಂಬಾ ಧನ್ಯವಾದ. ಇನ್ನು ಮುಂದೆ ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯಾವ ರೀತಿಯಾದ ಆಹಾರವನ್ನು ತಿನ್ನಬೇಕು, ಯಾವ ಆಹಾರವನ್ನು ತಿನ್ನುವುದನ್ನು ಕಡಿಮೆ ಮಾಡಬೇಕು ಎನ್ನುವುದನ್ನು ಯೋಚಿಸಿ ಬರೆಯಿರಿ. ರಾಸಾಯನಿಕ ಪದಾರ್ಥಗಳಿರುವಂತಹ ಆಹಾರವನ್ನು ಕಡಿಮೆ ಮಾಡುವಂಥದ್ದು, ಪ್ಯಾಕೆಟ್ ಮಾದರಿ ಆಹಾರ ಪದಾರ್ಥಗಳನ್ನು ಕಡಿಮೆ ಮಾಡುವಂತದ್ದಾಗಿದೆ, ದೇಹಕ್ಕೆ ಉತ್ತಮ ಪೌಷ್ಟಿಕಾಂಶ ಕೊಡದೇ ಇರುವಂತಹ ಆಹಾರ ಪದಾರ್ಥಗಳನ್ನು ಕಡಿಮೆ ಮಾಡುವಂಥದ್ದು, ಹಣ್ಣು, ತರಕಾರಿ, ಹಸಿ ತರಕಾರಿಗಳು, ಇನ್ನಿತರ ಪೌಷ್ಟಿಕಾಂಶ ಭರಿತವಾಗಿರುವಂತಹ ಮೊಳಕೆ ಕಾಳು, ಇನ್ನಿತರ ಆಹಾರ ಪದ್ಧತಿಗಳನ್ನ ಬಳಸುವುದರ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಾಗಿರುವಂತದ್ದಾಗಿರುವಂತದನ್ನ ನೀವು ಗಮನಿಸಿ ನಿಮ್ಮದೇ ರೀತಿಯಲ್ಲಿ ಆಲೋಚನೆ ಮಾಡಿ ಇದನ್ನ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಚಟುವಟಿಕೆ ಹಾಳೆಯಲ್ಲಿ ಮಾದರಿಯಾಗಿ ಉತ್ತರಿಸಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡುವುದರ ಮೂಲಕ ಎಲ್ಲ ವಿಡಿಯೋಗಳು ನಿಮಗೆ ದೊರೆಯುವಂತದ್ದಾಗಿರುತ್ತೆ. ನಿಮಗೆ ಬೇಕಾಗಿರುವಂತಹ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಈ ತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.